ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಅಗ್ನಿಹೋತ್ರ ಮಾಡೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗಿದನ್ನು ರಜನಿ ಅರವಿಂದ್ ಅಂತ ಹೇಳಿ ನಮ್ಮ ಗುರುಗಳು ಕಲಿಸ್ಕೊಟ್ಟಿದ್ದು, ಯಾವ ಥರ ಮಾಡಬೇಕು, ಇದರಿಂದ ಏನೆಲ್ಲ ಲಾಭಗಳಿದೆ ಅಂತೆಲ್ಲ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ಇದ್ರ ಬೆನಿಫಿಟ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ಹಿಂದೂಗಳ ಮನೆಯಲ್ಲಿ, ಅಂದರೆ ಯಾವುದೇ ರೀತಿಯ ಗಂಡು ಹೆಣ್ಣು ಅಂತ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇದನ್ನು ಪಾಲಿಸಬಹುದು, ಮಾಡಬಹುದು. ನೋಡಿ, ಇಲ್ಲೇ ನೋಡ್ತಿದ್ದೀರಾ ನೀವು, ಇದು ನವಗ್ರಹದ ಕಡ್ಡಿಗಳು ಅಂತೇಳಿ ಸಿಗುತ್ತೆ, ನವಗ್ರಹದ ಚಕ್ಕೆಗಳು ಅಂತೇಳಿ. ಇದೆಲ್ಲ ಗಂಧಿಗೆ ಅಂಗಡಿಲೇ ಸಿಗುತ್ತೆ. ಬೆರಣಿ ಆಗಿರ್ಬೋದು, ಎಲ್ಲ ಆರ್ಗ್ಯಾನಿಕ್ ಆಗಿರಬೇಕು. ಅಂದರೆ ದೇಸಿ ಹಸುವಿನ ತುಪ್ಪ ಮತ್ತು ಬೆರಣಿ, ಇದು ಎಲ್ಲ ಕೂಡ ಗಂಧಿಗೆ ಅಂಗಡಿಲೇ ಸಿಗುತ್ತೆ. ಮತ್ತು ಇದು ಕಿಟ್ಟನ್ನು ಕೇಳಿದ್ರಿ ನೀವು, ಅಗ್ನಿಹೋತ್ರ ಮಾಡೋ ಕಿಟ್ ಎಲ್ಲಿ ಸಿಗುತ್ತೆ ಅಂತೇಳಿ ತಿಳಿಸಿ ಅಂತೇಳಿ ಕಮೆಂಟ್ ಮಾಡಿದ್ರಿ. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅಥವಾ ಗಂಧಿಗೆ ಅಂಗಡೀಲಿ ನಿಮ್ಮೂರಲ್ಲಿ ಏನಾದರೂ ಸಿಟಿ ಸೈಡ್ ಇದ್ದೀರಾ ಅಂತಂದರೆ ಬೆಂಗಳೂರಲ್ಲಿ ಆರಾಮಾಗಿ ತೊಗೋಬೋದು, ಇಲ್ಲ ಅಂದರೆ ಆನ್ಲೈನ್ ಥ್ರೂ ಬುಕ್ ಮಾಡಿ ತೊಗೋಬಹುದು. ಇದರ ಪ್ರೈಸ್ ಬಂದು ಒಂದೂವರೆ ಎರಡು ಸಾವಿರದವರೆಗೂ ಆಗುತ್ತೆ. ಇದು ತುಂಬಾ ಬೆನಿಫಿಟ್ಸ್ ಇದೆ. ನಾನು ತುಂಬ ಡೀಟೇಲಾಗಿ ಹೇಳ್ತಾ ಇಲ್ಲ ನಿಮಗೆ, ಸ್ವಲ್ಪ ಸ್ವಲ್ಪ ನಾನು ಕೂಡ ಬಿಗಿನರ್, ಅಂದರೆ ಇವಾಗ ನಾನು ಶುರು ಮಾಡಿ ನನಗೆ ಮೂರು ದಿನಕ್ಕೆ ನನಗೆ ಸೂಪರ್ ರಿಸಲ್ಟ್ ಬಂತು. ನನಗೆ ಆಶ್ಚರ್ಯ ಆಯಿತು. ಮನೇಲಿ ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಒಂದು ರೀತಿ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಒಂಥರ ಕಿರಿಕಿರಿ ಆಗುತ್ತೆ, ಗಲಾಟೆ ಆಗುತ್ತೆ, ಜಗಳ ಆಗುತ್ತೆ, ಈ ಥರ ಎಲ್ಲ ಇದ್ದರೂ ಕೂಡ, ಯಾವುದಾದ್ರು ದುಷ್ಟಶಕ್ತಿಗಳಿದ್ದರೂ ಕೂಡ ಮನೆಯಲ್ಲಿ ಅಗ್ನಿಹೋತ್ರ ಮಾಡೋದ್ರಿಂದ ಅದೆಲ್ಲವೂ ಕೂಡ ದೂರ ಆಗಿಬಿಡುತ್ತೆ. ನನಗೆ ರಿಸಲ್ಟ್ನ ನೋಡಿ ನನಗೆ ಶಾಕ್ ಆಯಿತು. ಆ್ಯಕ್ಚುಲಿ ಈ ಥರ ಅಮೇಝಿಂಗ್ ರಿಸಲ್ಟ್ ಸಿಕ್ಕಿದೆ ನನಗೆ. ಇದನ್ನು ನಾನು ನನ್ನ ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದು. ಮತ್ತು ಪ್ರೊಸೀಜರ್ ಏನಂತಂದರೆ ಎಲ್ಲ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದಾರೆ, ನಾನೊಂದು ಬುಕ್ಕಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರ ನಾನು ಫಾಲೋ ಮಾಡ್ತಾ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ಅಕ್ಕ ವ್ಲಾಗ್ಸನ್ನು ಹಾಕಿ ಇತ್ತೀಚೆಗೆ ವ್ಲಾಗ್ಸೇ ಮಾಡಿಲ್ಲ ಅಂತ ಕೇಳ್ತಾ ಇದ್ದೀರಾ. ನಾನೇ ಸ್ವಲ್ಪ ಸಮಯನ ತಗೊಳ್ತಾ ಇದ್ದೀನಿ ವ್ಲಾಗ್ಸನ್ನೆಲ್ಲ ಶೂಟ್ ಮಾಡೋದಕ್ಕೆ. ನನಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮತ್ತು ಬೆಳಗ್ಗೆ ಹೊತ್ತು ಸ್ವಲ್ಪ ಹೊತ್ತು ಮನೆಗೆ ಯಾವ ರೀತಿ ನಮ್ಮ ಕೈಲೇ ಇರುತ್ತೆ, ಗೃಹಿಣಿಯರ ಕೈಲಿ. ಕೆಲವರು ನೋಡಿ ಗಂಡ ಹೆಂಡ್ತಿ ಮಕ್ಕಳು ಎಲ್ಲಿ ಮೂವರು ಕೂಡ, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಫಾಲೋ ಮಾಡ್ತಾ ಬಂದರೆ ಒಳ್ಳೆಯದು. ಅಟ್ಲೀಸ್ಟ್ ಮನೇಲಿ ಒಬ್ಬರಾದರೂ ಇದನ್ನು ನಮ್ಮ ಒಂದು ಅಗ್ನಿಹೋತ್ರ ಅನ್ನೋದನ್ನು ಮನೇಲಿ ಒಬ್ಬರಾದರೂ ಫಾಲೋ ಮಾಡ್ಕೊಂಬಂದರೆ ನಮ್ಮ ಒಂದು ಸನಾತನ ಪದ್ಧತಿ ಇದು, ಅದರಲ್ಲಿ ಎಷ್ಟು ಶಕ್ತಿ ಇದೆ ಅಂತೆಲ್ಲ ಹೇಳಿ ಅಪ್ಪ ನನಗಂತೂ ನಿಜವಾಗ್ಲೂ ಶಾಕ್ ಆಯಿತು ಫ್ರೆಂಡ್ಸ್, ಅಷ್ಟು ಒಳ್ಳೆ ರಿಸಲ್ಟ್. ಮತ್ತು ಇದನ್ನು ತ್ರಿಕೋನ ಆಕಾರದಲ್ಲಿ ಜೋಡಿಸ್ಕೊಂಡಿದ್ದೀನಿ ಬೆರಣಿನೆಲ್ಲ. ಇವಾಗ ನಾನು ಒಂದು ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿ ಮತ್ತು ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ ನಮ್ಮ ಗುರುಗಳು, ಅದನ್ನು ಹೇಳಿ ನಂತರ ನಾನು ಶುರು ಮಾಡ್ತೀನಿ. ಮಕ್ಕಳನ್ನು ಕೂಡ ಕರೆದು ಕೂರಿಸ್ಕೊಳ್ತಾ ಇದ್ದೀನಿ, ಎಲ್ಲರೂ ಕೂತ್ಕೊಂಡು ಮಾಡ್ಬೋದು.
ॐ
ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ.
ನಾನು ಆಗಲೇ ಹೇಳಿದ್ದೀನಿ, ನಾನಿನ್ನೂ ಬಿಗಿನರ್, ನನಗೆ ಅಷ್ಟೊಂದು ಎಕ್ಸ್ಪರ್ಟೈಸ್ ಆಗಿಲ್ಲ. ಬಟ್ ನಮ್ಗೆ ಒಂಚೂರು ಸಂದೇಹ ಬರದೇ ಇರೋ ಥರ ತುಂಬ ಕ್ಲೀನ್ ಆ್ಯಂಡ್ ನೀಟಾಗಿ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅಪ್ಕಮಿಂಗ್ ವೀಡಿಯೋಸಲ್ಲಿ, ಮುಂದೆ ಬರ್ತಾ ಬರ್ತಾ ವೀಡಿಯೋಸಲ್ಲಿ ಡೀಟೇಲಾಗಿ ಅಗ್ನಿಹೋತ್ರ ಮಾಡಬೇಕಾದ್ರೆ ಯಾವ ರೀತಿಯ ಮಂತ್ರಗಳನ್ನು ಹೇಳಬೇಕು, ಯಾವೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅಂತ ಹೇಳಿ ನಾನು ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ ಮುಂದೆ ಬರೋ ವಿಡಿಯೋಗಳಲ್ಲೂ ಕೂಡ. ಅಂದರೆ ಸೂರ್ಯ ಹುಟ್ಟುವಾಗ ಆ ಸೂರ್ಯನ ಒಂದು ಕಿರಣದ ಸ್ಪರ್ಶ ಆಗುತ್ತಲ್ಲ, ಮೊದಲನೆಯ ಸ್ಪರ್ಶ, ಆ ಟೈಮ್ ಅನ್ನೋದು ಕರೆಕ್ಟಾಗಿ ನೋಡ್ಕೋಬೇಕು. ಸನ್ರೈಸ್ ಟೈಮ್ ಅನ್ನೋದು ಒಂದೊಂದು ಊರಿಗೆ ಒಂದೊಂದು ಸಮಯ ಅನ್ನೋದಿರುತ್ತೆ. ಅದೇ ಟೈಮಿಗೆ ನಾವು ಇದನ್ನು ಮಾಡಬೇಕಾಗುತ್ತೆ. ಈ ಥರ ಅಗ್ನಿಹೋತ್ರದ ಕಿಟ್ಟು ಮತ್ತು ದೇಸಿ ತುಪ್ಪ, ಬೆರಣಿ, ಒಂದು ಸ್ವಲ್ಪ ಈ ಪಾಲಿಷ್ ಆಗದೆ ಇರೋವಂಥ ಕೆಂಪಕ್ಕಿ ಅಥವಾ ಪಾಲಿಷ್ ಆಗದೆ ಇರೋವಂಥ ಅಕ್ಕಿ ಆದರೂ ನಡೆಯುತ್ತೆ. ಯಾವುದಾದ್ರೂ ರೇಷನ್ ಅಕ್ಕಿ ಇದ್ದರೂ ಕೂಡ ನಡೆಯುತ್ತೆ, ಆದರೆ ಪಾಲಿಷ್ ಆಗಿರಬಾರ್ದು ಅಕ್ಕಿ ಅನ್ನೋದು. ಒಂದು ದೀಪವನ್ನು ಹಚ್ಚಿಟ್ಕೊಂಡು ಮುದ್ರೆಯಲ್ಲಿ ಗುರುಗಳು ತೋರಿಸ್ಕೊಟ್ಟಿದ್ದಾರೆ, ಆ ಮುದ್ರೆಯಲ್ಲಿ ಒಂದೆರಡು ಬಾರಿ ಅಕ್ಕಿಯನ್ನು ತೆಗೆದಿಟ್ಕೋಬೇಕು. ಅದ್ರ ಮೇಲೆ ತುಪ್ಪವನ್ನು ಹಾಕಿಟ್ಕೊಳ್ಬೇಕು. ಒಂದು ಸ್ವಲ್ಪ ಮಂತ್ರಗಳನ್ನು ಹೇಳ್ಕೊಟ್ಟಿದ್ದಾರೆ, ಮಹಾಮೃತ್ಯುಂಜಯ ಜಪವನ್ನು ಮಾಡಿ ಅಂತ ಹೇಳಿ. ಅದನ್ನು ಸ್ವಲ್ಪ ಹೊತ್ತು ನಾನು ಕೂಡ ಹೇಳ್ತೀನಿ, ಮಕ್ಕಳು ಕೂಡ ಕೂಡ ಹೇಳ್ತಾರೆ. ಅಂದರೆ ಸಣ್ಣವನು ಸ್ವಲ್ಪ ಕೂರಲ್ಲ, ಬಟ್ ನಾವು ಇದನ್ನೆಲ್ಲ ಮನೇಲಿ ಮಾಡ್ತಾ ಇದ್ದರೆ ಆ ಮಕ್ಕಳಿಗೆ ನೋಡಿ ಸಂಸ್ಕಾರ ಅನ್ನೋದು ಬರುತ್ತೆ. ಅವರು ಕೂಡ ಅವರು ಓದೋದ್ರಲ್ಲಾಗಿರ್ಬೋದು, ಕೆಲವೊಂದು ಸಲ ಸ್ಕೂಲ್ಗೆ ಹೋಗೋ ಮಕ್ಕಳು ಕೂಡ ಒತ್ತಡ ಇರುತ್ತೆ ಅವರಲ್ಲೂ ಕೂಡ, ಚಿಕ್ಕ ಚಿಕ್ಕ ವಯಸ್ಸಿಗೆ ಖಿನ್ನತೆ, ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಮಕ್ಕಳು. ಅದನ್ನೆಲ್ಲವನ್ನು ತಡೆಗಟ್ಟಬಹುದು. ನಾವು ಮಕ್ಕಳಿಗೆ ಆಸ್ತಿ ಅಂತಸ್ತು ಮಾಡಿಡೋದಲ್ಲ, ಈ ರೀತಿಯ ಕೆಲವೊಂದು ನಮ್ಮ ಆಚರಣೆ ಪದ್ಧತಿಗಳನ್ನು ಪಾಲಿಸುವುದರ ಮೂಲಕ ಅವರಲ್ಲೂ ಕೂಡ ನಾವು ಪಾಸಿಟಿವಿಟಿಯನ್ನು ತುಂಬಿದಂತೆ ಆಗುತ್ತೆ, ಮತ್ತು ನಮ್ಮ ಸಂಸ್ಕೃತಿಯನ್ನು ನಾವು ಮುಂದುವರಿಸಿದಂತೆ ಆಗುತ್ತೆ. ಮನೆಯಲ್ಲಿ ನಿಮಗೇ ಗೊತ್ತಾಗ್ಬಿಡುತ್ತೆ ನಿಮ್ಮ ಮನೇಲಿ ಎಷ್ಟು ಬದಲಾವಣೆ ಅನ್ನೋದಾಗ್ತಾ ಇದೆ ಅಂಥೇಳಿ. ನನ್ನ ಜನ್ಮ ಜನ್ಮದ ಪುಣ್ಯ ನನಗಿದೆಲ್ಲ ಸಿಗ್ತಾ ಇರೋದು.
ಭೂಸ್ವಾಹ ಅಗ್ನಿಯೇ ಇದನ್ಮಮ ವಾಯುವೇ ಇದನ್ಮಮ ಭವಸ್ವಾಹ ಪ್ರಜಾಪತಯೇ ಇದನ್ಮಮ ಭೂಸ್ವಾಹ ಅಗ್ನಿಯೇ ಇದನ್ಮಮ ಭುವಃ ಸ್ವಾಹ. ವಾಯುವೇ ಇದನ್ಮಮ ಭವ ಸ್ವಾಹ. ಪ್ರಜಾಪತಯೇ ಇದನ್ಮಮ. ಸೂರ್ಯಾಯ ಸ್ವಾಹ. ಸೂರ್ಯಾಯ ಇದನ್ಮಮ. ಓಂ ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದನ್ಮಮ.
ಸೊ ನಮ್ಮ ಗುರುಗಳು ರಜನಿ ಅರವಿಂದ್ ಅವರು ಕೂಡ ಅವರ ಚಾನಲಲ್ಲಿ ಆದಷ್ಟು ಬೇಗ ವಿಡಿಯೋನ ಹಾಕ್ತಾರೆ. ನೀವು ಅದರಲ್ಲಿ ನೋಡಿದ್ರೆ ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ. ನಾನು ಕೂಡ ಮುಂದೆ ಹೋಗ್ತಾ ವಿಡಿಯೋಸ್ನ ಹಾಕ್ತೀನಿ ಅಂತ ಹೇಳಿದ್ದೀನಿ. ಅಂದರೆ ಯಾವ್ಯಾವಾಗ ಯಾವ್ಯಾವ ಶ್ಲೋಕಗಳನ್ನ ಹೇಳಬೇಕು ಪ್ರತಿಯೊಂದನ್ನು ನಾನು ನೋಡಿ, ನೀವು ನೋಡ್ತಿರ್ಬೋದು ಬುಕ್ಕನ್ನು ನೋಡಿಕೊಂಡು ನಾನು ಸ್ವಲ್ಪ ಮರೆಯೋದು ಜಾಸ್ತಿ, ಅದಕ್ಕೆ ನಾನು ಎಲ್ಲವನ್ನ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗ ಯಾವಾಗ ಯಾವ್ಯಾವ ಮಂತ್ರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅಂತೇಳಿ. ಒಂದು ಹತ್ತು ನಿಮಿಷಗಳ ಕಾಲ ಅಂದರೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಇದನ್ನೆಲ್ಲ ಇಟ್ಟು ಅರ್ಶಿನ ಕುಂಕುಮ ಹಚ್ಚಿ ಒಂದು ಪುಟ್ಟ ರಂಗೋಲಿ ಹಾಕಾದರೂ ನಾವು ಶುರು ಮಾಡ್ಬೋದು. ನಾನು ಸಂಜೆ ಟೈಮಲ್ಲಿ ಮಾಡ್ತಾಯಿದ್ದೆ. ಸೊ ಅದನ್ನೇ ಶೂಟ್ ಮಾಡಿದ್ದೀನಿ ನಾನು. ಏನು ಉದ್ದೇಶ ಇರಲಿಲ್ಲ ಇದನ್ನು ಶೂಟ್ ಮಾಡಲೇಬೇಕು ಅಂತ ಮಾಡಲಿಲ್ಲ. ನಾನು ಮಾಡಬೇಕಾದ್ರೆ ಜಸ್ಟ್ ಕ್ಯಾಮ್ರಾ ಆನ್ ಮಾಡಿಟ್ಟು ಶೂಟ್ ಮಾಡಿ ಅಂಥದ್ದು. ಮಕ್ಳಿಗೂ ಕೂಡ ನೋಡಿ ಆ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ನಾವು ಮಾಡ್ಬೇಕಾದ್ರೆ ಸುತ್ತ ಮನೆ ಮಂದಿ ಎಲ್ಲ ಕುತ್ಕೊಳ್ಬಹುದು. ಆ ಮನೆಯಲ್ಲಿ ನೋಡಿ ಸೈಂಟಿಫಿಕಲಿ ಕೂಡ ವೈಜ್ಞಾನಿಕವಾಗಿಯೂ ಕೂಡ ಅಗ್ನಿಹೋತ್ರ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಗೊತ್ತಾ? ತುಂಬಾ ಯೂಸ್ ಆಗಿದೆ, ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಇದು ತುಂಬಾ ಒಳ್ಳೆಯದು, ಮನೆಗೆ ಒಂದು ಪಾಸಿಟಿವ್ ಎನರ್ಜಿಯನ್ನು ತುಂಬುತ್ತೆ ಮನೆಗೆ. ಹೊಗೆ ಅನ್ನೋದು ಏನು ಬರುತ್ತೆ ನೋಡಿ, ಅದು ಮನೆ ತುಂಬ ಆವರಿಸ್ಕೊಳ್ಳುತ್ತಲ್ಲ. ಹೊರಗಡೆಯಿಂದ ನೀವು ಒಳಗಡೆ ಬಂದಾಗ ಆ ಒಂದು ಅನುಭವನೇ ಹೇಳುತ್ತೆ ನಿಮಗೆ. ನಿಮ್ಮ ಮನೆಯಲ್ಲಿ ನೋಡಿ ಏನಾದರೂ ಎಲ್ಲಾದರೂ ಹೋಗಿ ಬಂದರೆ ಕುತ್ ಬಂದು ಕುತ್ಕೊಂಡಿದ ತಕ್ಷಣ ಮನಸ್ಸಿಗೆ ಒಂಥರ ನೆಮ್ಮದಿ ಫೀಲ್ ಆಗುತ್ತೆ. ಸಾಕಷ್ಟು ನನಗಂತೂ ಒಳ್ಳೆಯದಾಗ್ತಿದೆ. ನಾನು ಅದಕ್ಕೆ ಇದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನಾನು ಇದೆಲ್ಲ ಅಳವಡಿಸ್ಕೊಳ್ತಾ ಇದ್ದೀನಿ. ಅಪ್ಕಮಿಂಗ್ ವೀಡಿಯೋಸಲ್ಲಿ ಸಾಕಷ್ಟು ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ನೀಡೋ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.